ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಈ ಕರಟಕ ದಮನಕರಲ್ಲಿ ಒಬ್ಬರಾದಂಥ ದಮನಕ ಅಂದರೆ JairamRamesh. ಕರಟಕ ಅಂದರೆ ಕೆ ಸಿ ವೇಣುಗೋಪಾಲ್, ದಮನಕ ಅಂತಂದರೆ JairamRamesh. ಇಬ್ಬರು ಇವರು ರಾಹುಲ್ ಗಾಂಧಿ ಜೊತೆ ಇರಲೇಬೇಕು ಯಾವಾಗಲೂ ತಲೆ ಕೆಡಿಸ್ಲಿಕ್ಕೆ. ತಲೆ ಕೆಟ್ಟವ್ರಿಗೆ ತಲೆ ಕೆಡಿಸ್ಲಿಕ್ಕೆ ಆಗಂಗಿಲ್ಲ, ಆದರೂ ಹೆಚ್ಚಿನ ಭಾಗ ತಲೆ ಕೆಡಿಸೋದ್ರಲ್ಲಿ ಇವರು ನಿಸ್ಸೀಮರು. ಇಂಥ ದಮನಕ JairamRamesh ಅವರು ಬೆಳಗ್ಗೆಯಿಂದ ರಾತ್ರಿವರೆಗೂ ಅವರು ಟ್ವಿಟರ್ ಹ್ಯಾಂಡಲ್ನಲ್ಲಿ ಅವರ ಅಕೌಂಟನ್ನು ನೋಡ್ಬೇಕು ನೀವು ಎಕ್ಸ್ನಲ್ಲಿ. ಬೆಳಗ್ಗೆಯಿಂದ ಸಂಜೆ ತನಕ ಒಂದಿಲ್ಲೊಂದು NarendraModi ಅವರನ್ನ ಟೀಕಿಸಿ ಅಥವಾ ಕೇಂದ್ರ ಸರ್ಕಾರವನ್ನು ಟೀಕಿಸಿ ಟ್ವೀಟ್ ಮಾಡ್ತಾ ಇರ್ತಾರೆ. ಅದು ಸಕಾರಾತ್ಮಕವಾಗಿದ್ದರೆ, ನೈಜವಾಗಿದ್ದರೆ, ತಥ್ಯವಾಗಿದ್ದರೆ ಒಪ್ಪೋಣ. ಏಕೆಂದರೆ ವಿರೋಧ ಪಕ್ಷವಾಗಿ ನಮ್ಮ ಪರವಾಗಿ ಅವರು ಧ್ವನಿಯನ್ನು ಎತ್ತಬೇಕು, ಆಡಳಿತದಲ್ಲಿರುವಂಥ ಸರ್ಕಾರವನ್ನು ಎಚ್ಚರಿಸಬೇಕು, ಅವರ ಜವಾಬ್ದಾರಿ. ಆದರೆ ಈ JairamRamesh ಅನ್ನುವಂಥ ದಮನಕ ಯಾವ ಮಟ್ಟಿಗೆ ಸುಳ್ಳನ್ನು ಹೇಳ್ತಾರೆ, ಎಷ್ಟೊಂದು ನಂಜನ್ನು ಒಳಗಡೆ ಇಟ್ಕೊಂಡಿದ್ದಾರೆ, ದ್ವೇಷವನ್ನು ಇಟ್ಕೊಂಡಿದ್ದಾರೆ ಅಂದರೆ ಇವರು ಟ್ವೀಟನ್ನು ನೋಡಿದಾಗ ನಿಮಗೆ ಅರ್ಥ ಆಗತ್ತೆ. ಈ JairamRamesh ಇಷ್ಟು ದಿವಸ NarendraModi ಅವರನ್ನು ಏಕ್ ತಿಹಾಯಿ ಸರ್ಕಾರಕ್ಕೆ ಪ್ರಧಾನಮಂತ್ರಿ ಅಂತ ಕರೆಯೋರು. ಅಂದರೆ ಒನ್ ಥರ್ಡ್ ಮೆಜಾರಿಟಿ ಇರುವಂಥ ಸರ್ಕಾರದ ಪ್ರಧಾನಮಂತ್ರಿ ಅಂತ. ಇವರ ನರಸಿಂಹರಾವ್ಗೇನು ಪೂರ್ಣ ಬಹುಮತ ಇದ್ದು ಸರ್ಕಾರ ಮಾಡಿದ್ರ ಅಂತ ಇವ್ರನ್ನ ಮೊದಲನೇದಾಗಿ ಪ್ರಶ್ನೆ ಕೇಳಬೇಕು. ಎರಡನೇ ಸಲ, ಎರಡೆರಡು ಸಲ ಪ್ರಧಾನಮಂತ್ರಿ ಆಗಿರುವಂಥ ಇವರ ಮನಮೋಹನ್ ಸಿಂಗ್ ಅವರೇನಾದರೂ ಬಹುಮತ ಇಟ್ಕೊಂಡು ಸರ್ಕಾರ ಮಾಡಿದ್ರ ಅಂತ ಇವ್ರನ್ನ ಕೇಳಬೇಕು. ಆದರೆ ನಮ್ಮ ಮಾಧ್ಯಮಗಳು ಎಲ್ಲಿ ಧ್ವನಿಯನ್ನು ಎತ್ತಬೇಕು ಅಂಥ ಸಂದರ್ಭದಲ್ಲಿ ಎತ್ತೋದಿಲ್ಲ. ಹೀಗಾಗಿ ನಾವು ಅದ್ರ ಬಗ್ಗೆ ಮಾತಾಡಬೇಕಾಗತ್ತೆ. ನಾವು ಮಾತಾಡಿದ್ದು ಎಷ್ಟು ಮಟ್ಟಿಗೆ ಅವ್ರು ಮುಟ್ತದೆ ಅನ್ನೋದು ನಮಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ನನ್ನ ಜ ಸಾಮಾಜಿಕ ಪರಿವಾರದ ಬಂಧುಗಳಿಗಾದರೂ ವಿಚಾರ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಈತ ಕನ್ನಡಿಗ ಅನ್ನೋದು ಅದಕ್ಕೆ ಇನ್ನೂ ಇನ್ನೊಂದು ನಮಗೆ ಬೇಸರದ ವಿಚಾರ. ಈ JairamRamesh ಇಂಥ ಕನ್ನಡಿಗನೂ ಒಬ್ಬ ಹೋಗಿ ಅಲ್ಲಿ ಕೂತ್ಕೊಂಡಿದಾರಲ್ಲ ಅಂತ. ಇರಲಿ, ವಿಷಯಕ್ಕೆ ಬರ್ತೇನೆ. ಈಗ ಈತ ಹೇಳ್ತಾನೆ ನಾನ್ ಬಯಾಲಜಿಕಲ್ ಪ್ರೈಮ್ ಮಿನಿಸ್ಟರ್ ಅಂತ ಕರೆಯೋದು NarendraModi ಅವ್ರ ಬಗ್ಗೆ. ಇವ್ರು ಕರೆಯುವಾಗ ಅವರ ಪ್ರೈಮ್ ಮಿನಿಸ್ಟರ್ ಅನ್ನಲ್ಲ, ನರೇಂದ್ರ ಮೋದಿಜಿ ಅನ್ನಲ್ಲ, ಮೋದಿಜಿ ಅನ್ನಲ್ಲ, ಅವರ್ ನಾನ್ ಬಯಾಲಜಿಕಲ್ ಪ್ರೈಮ್ ಮಿನಿಸ್ಟರ್ ಅಂತಲೇ ಸ್ಟಾರ್ಟ್ ಮಾಡೋದು ಇವ್ರ ವಿಷಯನ. ಈಗ ಇವರ ಟೀಕೆ ಏನು? ಮೊದಲನೇದಾಗಿ ಇವ್ರು ನಾನ್ ಬಯಾಲಜಿಕಲ್ ಪ್ರೈಮ್ ಮಿನಿಸ್ಟರ್ ಅಂತ ನರೇಂದ್ರ ಮೋದಿಗೆ ಅಂದದ್ದು ಯಾಕೆ ಅಂತ ಒಂದು ಸೆಕೆಂಡ್ನಲ್ಲಿ ಹೇಳ್ಬಿಡ್ತೀನಿ. ಏನಪ್ಪ ಅಂತಂದರೆ, ಕಾಶಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಡೋಣಿಯಲ್ಲಿ ಕುಳಿತು ಒಂದು ಚಾನಲ್ಗೆ ಇಂಟರ್ವ್ಯೂವನ್ನು ಕೊಟ್ಟಿರ್ತಾರೆ NarendraModi ಅವರು. ಆ ಇಂಟರ್ವ್ಯೂ ಕೊಡುವಂಥ ಸಂದರ್ಭದಲ್ಲಿ ನೀವು ಯಾರೇ ಕಾಶಿಗೆ ಹೋದಂಥ ಸಂದರ್ಭದಲ್ಲಿ ನೀವು ಭಾವಪರವಶರಾಗ್ತೀರಿ, ಅಲೌಕಿಕವಾದಂಥ ಮನಸ್ಥಿತಿ ಬರುತ್ತೆ. ಯಾಕೆಂದರೆ ಅಲ್ಲಿಯ ಗಂಗಾ ನದಿಯ ದಂಡೆಯುದ್ದಕ್ಕೂ ಅಲ್ಲಿ ಸ್ಮಶಾನ ಯಾತ್ರೆ ನಡೀತಾ ಇರ್ತದೆ ನಿರಂತರವಾಗಿ. ಒಂದಿಲ್ಲೊಂದು ದಹನ ಕ್ರಿಯೆಗಳು ನಡೀತಾನೆ ಇರ್ತಾವೆ ಅಲ್ಲಿ, ಅಂತ್ಯಕ್ರಿಯೆಗಳು. ಆ ಸಂದರ್ಭದಲ್ಲಿ ನಿಮ್ಗೆ ಜೀವನದ ಬಗ್ಗೆ ಏನಪ್ಪ ಇಷ್ಟೇನ ಬದುಕು ಅಂತ ಅನಿಸುವಂಥ ಮನಸ್ಥಿತಿಗೆ ನೀವು ಬರ್ತೀರಿ. ಯಾರಿಗಾದರೂ ಆಗುವಂಥದ್ದು ಅದು, ನನಗೊಬ್ಬನಿಗೆ ಅಲ್ಲ, ನಿಮಗೊಬ್ಬರಿಗೆ ಅಲ್ಲ, ನರೇಂದ್ರ ಮೋದಿಗೂ ಅಲ್ಲ. ಈ ಪ್ರಪಂಚದಲ್ಲಿ ಯಾರು ಲೌಕಿಕ ಜೀವನ ಮಾಡ್ತೀವೋ ನಮಗೆಲ್ಲರಿಗೂ ಕಾಶಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಹರಿಶ್ಚಂದ್ರ ಘಾಟು, ಮಣಿಕ ಮಣಿಕರ್ಣಿಕಾ ಘಾಟು, ಯಾವುದೇ ಘಾಟಿಗೆ ಹೋಗಿ ಆ ಘಾಟಲ್ಲಿ ನಿರಂತರವಾಗಿ ಯಾಂತ್ರಿಕವಾಗಿ ನಡೆಯುವಂಥ ಅಂತಿಮ ಕ್ರಿಯೆಯನ್ನು ನೋಡಿದಾಗ ಜೀವನ ಇಷ್ಟೇ ಅಂತ ಅನಿಸುತ್ತೆ. ಎಂಥ ದೊಡ್ಡ ಮನುಷ್ಯ ಇದ್ದರೂ ಕೊನೆಗೆ ಇಲ್ಲಿಗೆ ಬರ್ತಾನೆ ಅಂತ. ಆವಾಗ NarendraModi ಹೇಳ್ತಾರೆ ಸಂದರ್ಶನದಲ್ಲಿ, ನೋಡಿ, ನನ್ನ ತಾಯಿ ಇರೋವರೆಗೂ ನಾನು ಈ ತಾಯಿಯ ಹೊಡೆಯ ಒಡಲಲ್ಲಿ ಹುಟ್ಟಿದಂಥ ಮಗ ಅಂತ ನನ್ನ ಮನಸ್ಸಲ್ಲಿತ್ತು. ಆದರೆ ಈಗ ಅನ್ನಿಸ್ತಾ ಇದೆ, ನನ್ನ ತಾಯಿ ಹೋದ್ಮೇಲೆ ಭಗವಂತ ನನ್ನನ್ನು ಇಲ್ಲಿಗೆ ಏನೋ ಒಂದು ಕರ್ತವ್ಯವನ್ನು ನಿಭಾಯಿಸಲಿಕ್ಕೆ ಕಲ್ ಕಳಿಸಿದ್ದಾನೆ ಅಂತ ನನಗೆ ಅನಿಸ್ತಾ ಇದೆ. ನಾನು ಈ ರೀತಿ ಮಾತಾಡೋದ್ರಿಂದ ನನ್ನ ಬಗ್ಗೆ ಇನ್ನಿಷ್ಟು ಎಡಚರರು ಟೀಕೆಯನ್ನು ಮಾಡಬಹುದು, ನನಗೆ ಅದ್ರ ಬಗ್ಗೆ ಬೇಸರ ಇಲ್ಲ. ಆದರೆ ನಾನು ಬಂದದ್ದು ಒಂದು ಪರ್ಪಸ್ಗೆ, ನನಗೆ ದೇವರೇ ಕಳಿಸಿದ್ದಾನೆ ಇಲ್ಲಿಗೆ ಅಂತ ನನಗೆ ಅನಿಸ್ತಾ ಇದೆ. ಅದಕ್ಕೆ ಇವರು ನಾನ್ ಬಯಾಲಜಿಕಲ್ ನಾನ್ ಬಯಾಲಜಿಕಲ್ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಎಂಥ ನೀಚ ಮನಸ್ಥಿತಿಯ ಜನ ಅನ್ನೋದನ್ನು ಆಲೋಚನೆ ಮಾಡಿ. ಯಾವುದೇ ಒಂದು ವಾಕ್ಯವನ್ನು ಹೇಳಿದಾಗ ಅಥವಾ ಯಾವುದೇ ಒಂದು ವಿಷಯವನ್ನು ನಾವು ನಿಮ್ಮ ಎದುರು ಪ್ರಸ್ತುತಪಡಿಸಿದಾಗ ನಾವು ಅದರ ತಾತ್ಪರ್ಯವನ್ನು ನೋಡಬೇಕೇ ವಿನಃ ಶಬ್ದಶಃ ಅದರ ಅರ್ಥವನ್ನು ಹುಡುಕ್ಲಿಕ್ಕೆ ಹೋಗಬಾರ್ದು. ನಮ್ಮ ಜೀವನದಲ್ಲಿ ಜಂಜಾಟಗಳು, ಕ್ಲೀಶೆಗಳು, ಸಂಕೀರ್ಣತೆ, ದ್ವಂದ್ವಗಳು, ಸಂದಿಗ್ಧತೆ ಉಂಟಾಗೋದು ಯಾಕೆಂದರೆ ಎಲ್ಲದರಲ್ಲಿಯೂ ನಾವು ಬೇರೆ ರೀತಿಯ ಅರ್ಥವನ್ನು ಹುಡುಕ್ತೀವಿ ಅಥವಾ ಶಬ್ದಶಃ ಅದನ್ನು ನೋಡ್ಲಿಕ್ಕೆ ಹೋಗ್ತೀವಿ. ಹಂಗಿರಲ್ಲ ಜೀವನ. ಹಬ್ಬದ ದಿವಸ ಆಗಿರೋದ್ರಿಂದ ಸ್ವಲ್ಪ ದೈವಿಕವಾದ ಆಲೋಚನೆಯಲ್ಲಿ ಮಾತಾಡ್ತಾ ಇರುವಂಥದ್ದು, ದಯವಿಟ್ಟು ಕ್ಷಮಿಸಬೇಕು. ಸಂಭ್ರಮದಲ್ಲಿದ್ದೀರಿ, ಅದರ ಮಧ್ಯೆ ಈ ರೀತಿಯಾದಂಥ ವಿಚಾರಗಳು ಬೇಡ. ಈಗ ಯಾವ ವಿಷಯಕ್ಕೆ JairamRamesh ಅವ್ರನ್ನ ಈಗ ಪ್ರಸ್ತಾಪ ಮಾಡಿದೆ ಅಂತ ಹೇಳ್ತೇನೆ. ಈ ಇದು ಇದೆಯಲ್ಲ, ಯಾವುದು ಕೀನ್ಯಾ ಇದೆಯಲ್ಲ, ಕೀನ್ಯಾದಲ್ಲಿ ಒಂದು ಏರ್ಪೋರ್ಟ್ ಇದೆ, ನೈರೋಬಿ ಏರ್ಪೋರ್ಟ್. ಆ ನೈರೋಬಿ ಏರ್ಪೋರ್ಟನ್ನು ಈಗ ಹ್ಯಾಂಡಲ್ ಮಾಡಲಿಕ್ಕೆ, ಅದನ್ನು ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಗುತ್ತಿಗೆ ಕೊಟ್ಟಿದ್ದಾರೆ Adani ಗ್ರೂಪ್ಗೆ. ಈ ದೇಶದಲ್ಲಿ ಅಥವಾ ಯಾವುದೇ ದೇಶದಲ್ಲಿ Adani ಯಾವುದೇ ಒಂದು ಯೋಜನೆಯನ್ನು ತೆಗೆದುಕೊಂಡು ಕೂಡಲೇ ಈ ಕಾಂಗ್ರೆಸ್ನವ್ರ ಕಣ್ಣು ಕೆಂಪಗಾಗಿಬಿಡುತ್ತೆ. ವಿರೋಧಾಭಾಸ ಏನು ಅಂತಂದರೆ, ಇವರ ಎಲ್ಲೆಲ್ಲಿ Congress ಸರ್ಕಾರ ಇದೆಯೋ ಅಲ್ಲೆಲ್ಲ ಇದೇ Adani ಇನ್ವೆಸ್ಟ್ ಮಾಡಿದಾಗ, ಅಲ್ಲಿ ಯೋಜನೆಗಳಿಗೆ ಸಹಿ ಹಾಕಿದಾಗ ಇವರು ಅದ್ರ ಬಗ್ಗೆ ಚಕಾರ ಎತ್ತುವುದಿಲ್ಲ. ಆದರೆ ತಮ್ಮ ಸರ್ಕಾರ ಇಲ್ಲದೇ ಇರುವಲ್ಲಿ ಆತ ಯಾವುದೇ ಪ್ರಾಜೆಕ್ಟ್ ತಗೊಂಡ್ರೆ ಅದ್ರ ಬಗ್ಗೆ ಇವ್ರಿಗೆ ಇನ್ನಿಲ್ಲದ ಹಾಗೆ ಕೋಪ ಉಂಟಾಗತ್ತೆ, ಇನ್ನಿಲ್ಲದ ಹಾಗೆ ಅಸೂಯೆ ಉಂಟಾಗತ್ತೆ, ದ್ವೇಷ ಉಂಟಾಗತ್ತೆ, ಅದರಲ್ಲಿ ಅರ್ಥವನ್ನು ಹುಡುಕುವ ಕೆಲಸ ನಡೆಯುತ್ತೆ. ಯಾವುದೇ ಒಂದು ಪ್ರಾಜೆಕ್ಟ್ ತಗೊಂಡಂಥ ಸಂದರ್ಭದಲ್ಲಿ ಒಂದಷ್ಟು ಪಟ್ಟಭದ್ರ ಹಿತಾಸಕ್ತಿಗಳೇನು ಮಾಡ್ತವೆ, ಅದರ ವಿರುದ್ಧ ಧರಣಿ ಮಾಡ್ಲಿಕ್ಕೆ ಶುರು ಮಾಡ್ತವೆ, ಸತ್ಯಾಗ್ರಹ ಮಾಡ್ತವೆ, ಪ್ರತಿಭಟನೆ ಮಾಡ್ತವೆ. ಅದೇ ರೀತಿ ಕೀನ್ಯಾ ಏವಿಯೇಷನ್ ವರ್ಕರ್ಸ್ ಅಸೋಸಿಯೇಷನ್ ಅಂತ ಏನಿದೆ, ಅವರು ಅಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ರೀತಿ ನೀವು ಪ್ರೈವೇಟೈಸೇಷನ್ ಮಾಡಬೇಡ್ರಿ, ಮೊದಲನೇದಾಗಿ ಅವು ಸಂಸ್ಥೆ ಯಾವಾಗ ನಷ್ಟದಲ್ಲಿರ್ತಾವೆ ಆವಾಗ ಈ ರೀತಿಯಾದಂಥ ಸಾರ್ವಜನಿಕ ಸಹಭಾಗಿತ್ವವನ್ನು, ಖಾಸಗಿ ಸಹಭಾಗಿತ್ವವನ್ನು ಯಾವುದೇ ಸರ್ಕಾರ ಆದರೂ ಕೊಡುವಂಥದ್ದು ಜಗತ್ತಿನಲ್ಲಿ ಎಲ್ಲ ಕಡೆ ನಡೀತಾ ಇರುವಂಥದ್ದು. ಸರ್ಕಾರ ಸರಿಯಾಗಿ ನಡೀತಾ ಇದ್ದರೆ, ನರಸಿಂಹರಾವ್ ಸರ್ಕಾರದ ಸಂದರ್ಭದಲ್ಲಿ ಖಜಾನೆ ಪೂರ್ತಿ ಖಾಲಿಯಾಗಿ ಬರ್ಬಾದಾದಂಥ ಸಂದರ್ಭದಲ್ಲಿ ಆತ ಮನಮೋಹನ್ ಸಿಂಗ್ ಅನ್ನುವಂಥ ಫೈನಾನ್ಸ್ ಮಿನಿಸ್ಟರ್ನ ಕರೆಸಿ, ನೋಡಪ್ಪ ಈ ರೀತಿ ಮಾಡಿದ್ರೆ ನಾವು ನಡ್ಸೋಕ್ಕಾಗಲ್ಲ ಸರ್ಕಾರನ, ಭಾರತದವ್ರು ಏನು ಮಾಡ್ಬೇಕು, ನಾವು ನಮ್ಮ ಒಬ್ಬ ಉದ್ಯಮದಾರ, ನಮ್ಮ ಒಬ್ಬ ಇಂಡಸ್ಟ್ರಿಯಲಿಸ್ಟು ವೈಶ್ವಿಕ ಮಟ್ಟದಲ್ಲಿ ವ್ಯವಹಾರ ಮಾಡ್ತಾ ಇದ್ದಾರೆ, ಅದರ ರೆವಿನ್ಯೂ ಭಾರತಕ್ಕೆ ತರ್ತಾ ಇದ್ದಾರೆ ಅಂತ ಸಂತೋಷ ಪಡಬೇಕು. ಯಾಕಂದ್ರೆ ಅಲ್ಲಿ ಸಂಪಾದನೆ ಮಾಡಿದ್ದನ್ನು ಅದಾನಿ ಭಾರತಕ್ಕೆ ತರಬೇಕು. ತೊಗೊಂಡೋಗಿ ನೈರೋಬಿಯಲ್ಲಿ ಜೀವನ ಮಾಡೋಕ್ಕಾಗಲ್ಲ. ಆತ ಒಬ್ಬ ಭಾರತೀಯ, ಭಾರತದಲ್ಲಿ ಆತನ ಸಂಪೂರ್ಣವಾದಂಥ ಎಲ್ಲ ಉದ್ಯಮ ಜಾಲಗಳೇ ಇರೋದು ಅತಿ ಹೆಚ್ಚು ಪ್ರಮಾಣದಲ್ಲಿ. ಆದರೆ ನಮ್ಮ ಜೈರಾಮ್ ರಮೇಶ್ ಅವರಿಗೆ ಇದನ್ನು ನೋಡಿದ ತಕ್ಷಣ ಕಣ್ಣು ಕೆಂಪಗಾಗ್ಬಿಡುತ್ತೆ. ಇದನ್ನು ನೋಡಿದ ತಕ್ಷಣ ಅವರ ವಿದೇಶಾಂಗ ವ್ಯವಹಾರದ ಜಾಣ್ಮೆ, ಅವರ ಜ್ಞಾನ ಇದ್ದಕ್ಕಿದ್ದ ಹಾಗೆ ಸ್ಫುರಿಸಲಿಕ್ಕೆ ಶುರು ಮಾಡ್ತದೆ. ಅವ್ರು ಹೇಳ್ತಾರೆ, ಮುಂಚೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿನ್ಯೂಬಲ್ ಎನರ್ಜಿ ಪ್ರಾಜೆಕ್ಟ್ ಅಂತೇಳಿ ಮನ್ನಾರ್ ಡಿಸ್ಟ್ರಿಕ್ಟಲ್ಲಿ ಮಾಡಿದ್ರು ಶ್ರೀಲಂಕಾದಲ್ಲಿ ನರೇಂದ್ರ ಮೋದಿ ಸರ್ಕಾರದಿಂದ ಸರ್ಕಾರದಲ್ಲಿ ಅದಾನಿ ಹೋಗಿ ಅಲ್ಲೊಂದು ಪ್ರಾಜೆಕ್ಟ್ ತೊಗೊಂಬಂದರು. ಶ್ರೀಲಂಕಾದಲ್ಲಿ ಬಿಕ್ಕಟ್ಟು ಉಂಟಾಯಿತು, ಅಲ್ಲಿ ಕ್ಷೋಭೆ ಆಯಿತು, ಗೃಹ ಯುದ್ಧ ಶುರು ಆಯಿತು, ಸರ್ಕಾರವೇ ಬೀಳಲಿಕ್ಕೆ ಕಾರಣ ಆಯಿತು. ನೋಡಿ ಹೆಂಗೆ ಲಿಂಕ್ ಮಾಡೋದು ಹೆಂಗೆ ನೋಡಿ, ಅಲ್ಲಿ ಸರ್ಕಾರ ಬೀಳಲಿಕ್ಕೆ ಸಾವಿರ ಕಾರಣಗಳಿದ್ದಾವೆ. ಅದ್ರ ಬಗ್ಗೆ ನಾನು ಈಗಾಗಲೇ ನಿಮ್ಗೆ ವಿಡಿಯೋ ಮಾಡಿ ಹೇಳಿದ್ದೀನಿ. ಶ್ರೀಲಂಕಾದಲ್ಲಿ ಯಾಕೆ ಆ ರೀತಿಯಾದಂಥ ಗೃಹಯುದ್ಧ ಆಯಿತು, ಯಾಕೆ ಸರ್ಕಾರ ಪತನ ಆಯಿತು ಅನ್ನೋದ್ರ ಬಗ್ಗೆ ಈಗಾಗಲೇ ಮಾಡಿದ್ದೀವಿ. ಆಮೇಲೆ ಭಾರತ ಸರ್ಕಾರವೇ ಶ್ರೀಲಂಕಾಗೆ ಸಹಾಯ ಮಾಡಿ ಮತ್ತೆ ಸರ್ಕಾರ ಮರುಸ್ಥಾಪನೆಗೆ ಕಾರಣೀಭೂತ ಆಗಿದ್ದು. ಜಗತ್ತಿನ ಯಾವ ಹಿರಿಯ ಅಣ್ಣನೂ ಬರಲಿಲ್ಲ, ದೊಡ್ಡ ಅಣ್ಣನೂ ಬರಲಿಲ್ಲ, ಚಿಕ್ಕ ಅಣ್ಣನೂ ಬರಲಿಲ್ಲ, ಚಿಕ್ಕಪ್ಪನೂ ಬರಲಿಲ್ಲ. ಭಾರತವೇ ಹೋಗಿ ಶ್ರೀಲಂಕಾನ ರಿವೈವಲ್ ಮಾಡಿದ್ದು. ಇವತ್ತಿಗೂ ಬಂದು ಕಾಲು ಬೀಳೋ ಪರಿಸ್ಥಿತಿ ಇಲ್ಲಿದೆ ದೇಶ ಅದು. ನಮ್ಮ ಜಯರಾಮ್ ರಮೇಶ್ಗೆ ಅಲ್ಲಿ ಹೋಗಿ ನಮ್ಮ ಅದಾನಿಯವ್ರ ಪ್ರಾಜೆಕ್ಟ್ ತೊಗೊಂಡ್ರು, ಅದಕ್ಕೆ ಅಲ್ಲಿಯ ಸರ್ಕಾರ ಬಿದ್ದಿತ್ತು ಅಂತ ಇವರ ಜ್ಞಾನವನ್ನು ನಮ್ಮೆದುರಿಗೆ ಹಂಚ್ತಾ ಇದ್ದಾರೆ. ಜ್ಞಾನನೋ ಅಜ್ಞಾನನೋ ಅಂತ ನೀವು ಹೇಳ್ರಿ. ಅದಾದಮೇಲೆ ಈಗ ಮೊನ್ನೆ ಬಾಂಗ್ಲಾದೇಶದಲ್ಲಿ ಆಯ್ತಲ್ಲ, ಅಲ್ಲಿಯ ಗೃಹ ಯುದ್ಧಕ್ಕೂ ಈ ಅದಾನಿನೇ ಕಾರಣ ಅಂತ. ಹೆಂಗೆ ಜಾರ್ಖಂಡ್ನಲ್ಲಿ ಇವ್ರದ್ದೊಂದು ಪ್ರಾಜೆಕ್ಟ್ ಇದೆ, ಕೋಲ್ ಪ್ಲ್ಯಾಂಟು. ಆ ಕೋಲ್ ಪ್ಲ್ಯಾಂಟಿಂದ ಅಲ್ಲಿಗೆ ಪವರ್ ಸಪ್ಲೈ ಆಗ್ತಾ ಇತ್ತು ಬಾಂಗ್ಲಾದೇಶಕ್ಕೆ. ಇವ್ರ ಜೊತೆ ವ್ಯವಹಾರ ಮಾಡಿದಾಗ ಅಲ್ಲಿ ತಾಪತ್ರಯ ಉಂಟಾಯಿತು, ಬಿಕ್ಕಟ್ಟು ಉಂಟಾಯಿತು. ಅದು ಅಲ್ಲಿ ತಳಮಳವನ್ನು ಉಂಟು ಮಾಡಿ ಅಲ್ಲಿ ಕ್ಷೋಭೆ ಆಗ್ಲಿಕ್ಕೆ ಕಾರಣ ಆಯಿತು. ಅದಾದಮೇಲೆ ಗೃಹ ಯುದ್ಧ ಆಯಿತು. ಮೂಲ ಅದು ಬೀಜ ಶುರುವಾಗಿದ್ದೆ ಜಾರ್ಖಂಡ್ನಿಂದ ಪವರ್ ಸಪ್ಲೈಗೆ. ಅಲ್ಲ ರೀ, ಈ ರೀತಿ ಆಗೋದಾಗಿದ್ರೆ SheikhHasina ಭಾರತದಿಂದ ವಿದ್ಯುತ್ ಖರೀದಿಗೆ ಒಪ್ಪಂದಕ್ಕೆ ಸಹಿ ಯಾಕೆ ಹಾಕ್ತಿದ್ರು? ಈಗಲೂ ಕೂಡ ಮೊಹಮ್ಮದ್ ಯೂನಸ್ಸನ ಸರ್ಕಾರದಲ್ಲಿ ಸ್ವಿಚ್ ಆಫ್ ಮಾಡಿದ್ರೆ ಅಲ್ಲಿ ದೇಶ ಬಂದಾಗಿ ಹೋಗುತ್ತೆ. ಇದು ಜೈರಾಮ್ ರಮೇಶ್ ಅನ್ನುವಂಥ ಹಿರಿಯ ರಾಜಕಾರಣಿಗೆ ಅರ್ಥ ಆಗೋದಿಲ್ವಾ? ಇವತ್ತಿಗೂ ಸಹಸ್ರಾರು ಕೋಟಿ ರೂಪಾಯಿಗಳನ್ನು ಬಾಂಗ್ಲಾದೇಶದ ಸರ್ಕಾರದವರು ಪಾವತಿ ಮಾಡಬೇಕು ಅದಾನಿ ಕಂಪ್ನಿಗೆ. ದುಡ್ಡು ಕೊಟ್ಟಿಲ್ಲ, ನೂರ ಅರವತ್ತೈದು ಮೆಗಾವ್ಯಾಟ್ ಕೊಡೋಲ್ಲಿ ಬರೀ ಅರವತ್ತೈದು ಸಪ್ಲೈ ಮಾಡ್ತಾ ಇದ್ದಾರೆ. ಈಗ ದುಡ್ಡು ಬಂದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಹಂತ ಹಂತವಾಗಿ ಸಪ್ಲೈನ ನಿಲ್ಲಿಸ್ತಾ ಇದ್ದಾರೆ. ಯಾವಾಗಲೂ ಒಬ್ಬ ಸಾಲಗಾರ ದುಡ್ಡು ಕೊಡಲ್ಲ ಅಂದಾಗ ಒಂದೇ ಸಲ ನಿಲ್ಸಿದ್ರೆ ಸಾಲನೂ ಬರಲ್ಲ, ಅಸಲು ಬರಲ್ಲ ಅಂತ ಆತನಿಗೆ ಕೊಡುವಂಥ ಪ್ರಮಾಣವನ್ನು ಕಡಿಮೆ ಮಾಡ್ಲಿಕ್ಕೆ ಮಾಡ್ತಾ ಹೋಗ್ತಾರೆ. ಅದು ಬಿಸ್ನೆಸ್ನ ಟ್ಯಾಕ್ಟಿಕ್, ತಂತ್ರ.
ಆಮೇಲೆ ಎರಡು ಸರ್ಕಾರಗಳ ಮಧ್ಯೆ ನಡೆದಂಥ ವ್ಯವಹಾರ ಅಲ್ಲದು ಬಾಂಗ್ಲಾದೇಶದಲ್ಲಿ. ಭಾರತ ಸರ್ಕಾರ ಮತ್ತು ಬಾಂಗ್ಲಾದೇಶ ಸರ್ಕಾರ ಮಧ್ಯೆ ನಡೆದಿದ್ದಾದರೆ ಮಾತು ಬೇರೆ. ಒಂದು ಸರ್ಕಾರ ಹಾಗೂ ಒಬ್ಬ ಖಾಸಗಿ ವ್ಯಕ್ತಿಯ ಜೊತೆ ನಡೆದಂಥ ವ್ಯವಹಾರ ಅದು. ಬಾಂಗ್ಲಾದೇಶದಲ್ಲಿ ಗೃಹ ಯುದ್ಧ ಆಗಲಿಕ್ಕಿರುವಂಥ ಕಾರಣಗಳೇನು ಅಂತ ಜಗತ್ತಿಗೆ ಗೊತ್ತಾಗಿದೆ. ಸ್ವತಃ SheikhHasina ಹೇಳಿದ್ದಾರೆ, ನಮ್ಮ ಸೈಂಟ್ ಮಾರ್ಟಿನ್ ಐಲ್ಯಾಂಡ್ ಕೇಳಿದ್ರು ಕೊಡಲ್ಲ ಅಂದದ್ದಕ್ಕೆ ಈ ರೀತಿ ಗೃಹ ಯುದ್ಧ ಮಾಡಿದರು ಅಂತ ಹೇಳಿದ್ದಾರೆ. ಅದಲ್ಲದೆ ನಿಮ್ಮ ರಾಹುಲ್ ಗಾಂಧಿ ಅವರೇ ಕುತಂತ್ರ ಮಾಡಿದ್ದಾರೆ ಅಂತ ಬಾಂಗ್ಲಾದೇಶದ the bridge editor ಹೇಳಿದ್ದಾರೆ, ಸಲಾವುದ್ದೀನ್ ತಾರಿಕ್ ರೆಹಮಾನ್ ಜೊತೆ ಸೇರ್ಕೊಂಡು ಮಾಡಿದ್ದಾರೆ. ಶೇಖ್ ಜಿಯಾನ್ ವಾಪಸ್ ಕೂಡಿಸ್ಕೊಂಡು ಮಾಡಿದ್ರು. ಆದರೆ ಅಮೇರಿಕಾ ಸಿ ಐ ಎದವರು ಈಗ ತೊಗೊಂಬಂದು ಮೊಹಮ್ಮದ್ ಯೂನುಸ್ ಅನ್ನುವಂಥ ಈ ಬುಡ್ಡೆನನ್ನು ತಂದು ಕೂಡಿಸಿದ್ದಾರೆ ಅಂತ ಈಗಾಗಲೇ ಜಗತ್ ಜಾಹೀರಾಗಿದೆ. ಆದರೆ ಅದಾನಿಯಿಂದ ಅಲ್ಲಿ ಆಗಿದೆ. ಅದಾನಿಯಿಂದ ಬಾಂಗ್ಲಾದೇಶದಲ್ಲಿ ಸರ್ಕಾರ ಬೀಳುತ್ತೆ, ಅದಾನಿಯಿಂದ ಶ್ರೀಲಂಕಾದಲ್ಲಿ ಸರ್ಕಾರ ಬೀಳುತ್ತೆ, ಅದಾನಿಯಿಂದ ಈಗ ನೆಕ್ಸ್ಟು ಇಲ್ಲಿ ಎಲ್ಲಿ ಕೆನಿಯಾದಲ್ಲಿ ಸರ್ಕಾರ ಬೀಳಬಹುದು. ಅದು ನೋಡಿ, ಭಾರತ ವಿದೇಶಾಂಗ ವ್ಯವಹಾರ ಹೆಂಗಿದೆ ಅಂತಂದರೆ NarendraModi ಅವರು ಅವರ ತಮ್ಮ Adani ಜೊತೆ ಇರುವಂಥ ಸಂಪರ್ಕದಿಂದಾಗಿ ವೈಶ್ವಿಕ ಮಟ್ಟದಲ್ಲಿ ವಿದೇಶಾಂಗ ವ್ಯವಹಾರ ಸಂಪೂರ್ಣವಾಗಿ ಕುಸಿದು ಹೋಗ್ತಾ ಇದೆ. ಭಾರತದ ಜೊತೆ ಇವರೆಲ್ಲ ಸರ್ಕಾರಗಳ ಜೊತೆ ಈಗ ನಮ್ಮದು ವಿದೇಶಾಂಗ ವ್ಯವಹಾರ ನೀತಿ ಸಂಪೂರ್ಣ ಹಾಳಾಗಿ ಹೋಗಿದೆ. ನಾಳೆ ಭಾರತ ದೇಶಕ್ಕೆ ಎಂಥ ದೊಡ್ಡ ಗಂಡಾಂತರ ಬಂದು ಕಾಯತ್ತೆ ಅಂತ ಕಾದಿದೆಯೋ ಗೊತ್ತಿಲ್ಲ ಅಂತ ಈ ಮನುಷ್ಯ ಟ್ವೀಟ್ ಮಾಡಿರೋದು. ಟ್ವೀಟ್ ಎಷ್ಟು ಇಷ್ಟು ಸುದೀರ್ಘವಾಗಿದೆ ಅಂದರೆ ಅದು ಓದ್ತಾ ಹೋದರೆ ನಿಮಗೆ ಏನು ಇತಿಹಾಸದ ಪುಟ ಪುಟಗಳನ್ನು ಈತ ತೆರೆದಿಟ್ಟಿದ್ದಾನೆ ಅಂತ ಅನಿಸ್ಬೇಕು, ಆ ರೀತಿ ಬರೆದಿದ್ದಾರೆ. ಒಂದು ಪರ್ಸೆಂಟ್ ಆದರೂ ಅದರಲ್ಲಿ ನಿಜ ಇದ್ಬಿಟ್ಟಿದ್ರೆ ಖಂಡಿತವಾಗಿ ಜಯರಾಮ್ ರಮೇಶ್ಗೆ ನಾನು ಹ್ಯಾಟ್ಸ್ ಆಫ್ ಅಂತ ಹೇಳ್ತಿದ್ದೆ. ತೊಂಬತ್ತು ಸುಳ್ಳು ಹೇಳಿ ಒಂದು ಹತ್ತು ಪರ್ಸೆಂಟ್ ಆದರೂ ನಿಜ, ತೊಂಬತ್ತೊಂಬತ್ತು ಸುಳ್ಳು ಹೇಳಿ ಒಂದು ಪರ್ಸೆಂಟ್ ಆದರೂ ನಿಜ. ಶ್ರೀಲಂಕಾ ಸರ್ಕಾರ ಬೀಳಲಿಕ್ಕೆ ಕಾರಣವೇ ಬೇರೆ ಆಯಿತಾ, ಆಮೇಲೆ ಬಾಂಗ್ಲಾದೇಶ್ ಸರ್ಕಾರ ಬೀಳಲಿಕ್ಕೆ ಕಾರಣವೇ ಬೇರೆ. ಈಗ ನೈರೋಬಿಯಲ್ಲಿ ಆ ಏರ್ಪೋರ್ಟ್ ಜೊತೆ ಆಗಿರುವಂಥ ಕಾಂಟ್ರಾಕ್ಟ್ನಿಂದಾಗಿ ಅಲ್ಲಿ ನಡೆಯುವಂಥ ಪ್ರತಿಭಟನೆಯ ಕಾರಣವೇ ಬೇರೆ. ಹೀಗಿರುವಾಗ ಭಾರತ ಒಬ್ಬ ಉದ್ಯಮಿ ಉದ್ಧಾರ ಆಗಬಾರ್ದು, ಆತ ಉದ್ಧಾರ ಅದರಲ್ಲೂ ವಿಶೇಷವಾಗಿ Adani ಆಗಬಾರ್ದು. ಮುಂಚೆ ಅಂಬಾನಿ ಆಗಬಾರ್ದು ಅಂತ ರಾಹುಲ್ ಗಾಂಧಿ ಗಲಾಟೆ ಮಾಡೋರು, ಅಂಬಾನಿ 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 ಅನ್ನೋರು. ಅಂಬಾನಿ ವಿಷಯ ಬಿಟ್ಬಿಟ್ಟಿದ್ದಾರೆ, ಈಗ ಬರೀ Adani Adani ಅಂತ ತಿಳ್ಕೊಂಡಿದ್ದಾರೆ. ಇವ್ರ ಬಾಸ್ ಯಾರ ಹೆಸರು ಹೇಳ್ತಾ ಹೋಗ್ತಾರೆ ಆ ಹೆಸರನ್ನು JairamRamesh, ಕೆ ಸಿ ವೇಣುಗೋಪಾಲ್ ಹೇಳ್ತಾರೆ. ಅಂದರೆ ಭಾರತ ದೇಶದ ಉದ್ದಿಮೆದಾರರು ಉದ್ಧಾರ ಆಗಬಾರ್ದು. ಹಾಗೆ ನೋಡಿದರೆ ಅಂಬಾನಿ ಮತ್ತು Adani ಈ ಮಟ್ಟಿಗೆ ಬೆಳೀಲಿಕ್ಕೆ ಕಾರಣ ಆಗಿದ್ದೇ ಕಾಂಗ್ರೆಸ್ಸು. ಇತಿಹಾಸದ ಪುಟಗಳನ್ನು ನೋಡಿದಾಗ ಇಂದಿರಾ ಗಾಂಧಿ ಜೊತೆ ಇದ್ದಂಥ ಸಂಪರ್ಕ ಧೀರುಭಾಯಿ ಅಂಬಾನಿಯವ್ರದ್ದು, ಅದಾದಮೇಲೆ ಅವ್ರ ಪಾಲಿಸಿ ಮ್ಯಾಟ್ರ್ಗಳನ್ನ ತಮಗೆ ಹೇಗೆ ಬೇಕು ಹಾಗೆ ಮಾಡಿಸ್ಕೋತಾ ಇದ್ದದ್ದು, ಆಗಿದ್ದಂಥ ಲೈಸೆನ್ಸ್ ರಾಜು, ಆ ಲೈಸೆನ್ಸ್ ರಾಜ್ ವ್ಯವಸ್ಥೆಗೆ ಬೇಕಾದಂಥ ಮಾನದಂಡವನ್ನು ಇದೇ ಇಂಡಸ್ಟ್ರಿಯಲಿಸ್ಟ್ಗಳು ಲಿಸ್ಟ್ ಮಾಡಿಕೊಡೋರು. ಈ ರೀತಿ ಇದ್ರೆ ಮಾತ್ರ ಅನುಮತಿ ಕೊಡಿ, ಇಲ್ಲದೆ ಹೋದರೆ ಸರ್ಕಾರ ಬೇರೆದವ್ರು ಬಂದ್ಬಿಡ್ತಾರೆ, ಇಲ್ಲಿ ನಾವೇ ಮಾಡಬೇಕು ಅಂತ ಮಾಡೋರು. ಇದೆಲ್ಲ ಬೇಕಾದಷ್ಟು ದಾಖಲಾತಿಗಳಿದ್ದಾವೆ. ಈ ಸಂಚಿಕೆಯಲ್ಲಿ ಅಷ್ಟೆಲ್ಲ ಹೇಳೋದು ಬೇಡ.
ಹೀಗಿರುವಾಗ JairamRamesh ಕೆಸರು ಎರಚಲಿಕ್ಕೆ ಒಂದು ಸಣ್ಣ ಕಾರಣವನ್ನು ಬಿಡಲ್ಲ ಇವರು, ಹುಡುಕ್ತಾರೆ ಅಂತ ಇದು ತೋರಿಸ್ತಾ ಇದೆ. ಇದು ಏನಂತಂದರೆ ವಿರೋಧ ಪಕ್ಷಗಳು ಎಷ್ಟು ಹತಾಶಗೊಂಡು ಬಿಟ್ಟಿದ್ದಾವೆ ಮತ್ತು ಕಾರಣವೇ ಇಲ್ಲದೆ ನಿಷ್ಕಾರಣವಾಗಿ ಹೇಗೆ ನರೇಂದ್ರ ಮೋದಿಯನ್ನು ಟಾರ್ಗೆಟ್ ಮಾಡುವ ಕೆಲಸ ನಡೀತಾ ಇದೆ. ವೈಶ್ವಿಕ ಮಟ್ಟದಲ್ಲಿ ಒಂದು ಕಡೆ ಭಾರತವನ್ನು ತುಳಿಯುವಂಥ ಕುತಂತ್ರ, ಅದಕ್ಕೆ ಬೇಕಾದ ಹಾಗೆ ಅಮೆರಿಕನ್ ಡೆಮೋ ಇವರು ಬ್ಯೂರೋಕ್ರಾಟ್ಸು, ಅಮೆರಿಕದ ರಾಜತಾಂತ್ರಿಕರು ನಿರಂತರವಾಗಿ ಬಂದು ನಮ್ಮ ಭಾರತ ದೇಶದಲ್ಲಿ ಬೇರೆ ಬೇರೆ ವ್ಯಕ್ತಿಗಳನ್ನ ಭೇಟಿ ಮಾಡ್ತಾ ಇರೋದು. ಮತ್ತೊಂದು ಕಡೆ ಆ ಡಿಪ್ಲೊಮ್ಯಾಟ್ ಕತೆ ಹಾಳಾಗಿ ಹೋಗ್ಲಿ, ಅವರು ಯಾರನ್ನು ಭೇಟಿ ಆಗ್ತಾರೆ ಭೇಟಿ ಆಗಲಿ, ಅದರಿಂದ ಏನು ಪ್ರಯೋಜನ ಆಗಲ್ಲ ಅನ್ನೋದು ನಮ್ಗೆ ಗೊತ್ತು. ಈ ಕಡೆ ಸರ್ಕಾರದ ಭಾಗವಾಗಿದ್ದಂಥದ್ದು, ಭಾಗ ಅಂದರೆ ವಿರೋಧ ಪಕ್ಷದಲ್ಲಿರುವಂಥವ್ರು, ಅವರು ಕೂಡ ಇದೇ ರೀತಿ ಮಾಡಿದರೆ ಸರ್ಕಾರ, ಭಾರತ ದೇಶ ಸುಭದ್ರವಾಗಿರಲಿಕ್ಕೆ ಹೇಗೆ ಸಾಧ್ಯ? ಮೊದಲು ಭಾರತದ ಭದ್ರತೆಯ ಬಗ್ಗೆ ಆಲೋಚನೆ ಮಾಡೋಣ, ರಾಷ್ಟ್ರಹಿತದ ಬಗ್ಗೆ ಆಲೋಚನೆ ಮಾಡೋಣ, ಅದಾದಮೇಲೆ ರಾಜಕಾರಣ ಮಾಡೋಣ ಅನ್ನುವಂಥ ಕಿಂಚಿತ್ ಕಾಳಜಿ ಕೂಡ ಇವ್ರಿಗಿಲ್ಲಲ್ಲ. ಅದು ನನಗೆ ಈ ಹಬ್ಬದ ಸಂದರ್ಭದಲ್ಲಿ ಆಗ್ತಾ ಇರುವಂಥ ಬೇಸರ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ನಂಬರ್ಗಳಿದ್ದಾವೆ. ಸಾಧ್ಯವಾದಷ್ಟು ಆರ್ಥಿಕವಾಗಿ ನಮ್ಮ ಕೈ ಹಿಡೀರಿ. ನಮಸ್ಕಾರ. ಮತ್ತೊಮ್ಮೆ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಕಾಮನೆಗಳು. ನಮಸ್ಕಾರ.